ಯಕ್ಷಗಾನ ಪತ್ತದು 50 ವರ್ಷದ ಪ್ರಯಾಣ ಉಂಡತೆ. ಒಂಜಿ ಅರ್ಥದ ಕಾಲಧರ್ಮದ ಒಟ್ಟಿಗೆ ಒಂಜಿ ಮಲ್ಲ ಕಾಳಗ, ಮಲ್ಲ ಕಾಳಗ. ಇನಿ ಮೊಬೈಲ್ ಇಡು ಯಕ್ಷಗಾನ ತೂಯರ ಆಗ್ತುಂಡು, ಕಾಲ ಮಿತಿಗೆ ಎತ್ತದುಂಡು, ಸುಲಭಡು ಸಾಧ್ಯ ಪಂಡದ ಹಾಸ್ಯರಂಜನೆಯಲ್ಲೇ ವಿಜೃಂಭಣೆ ಆವೊಂದುಂಡು. ಇಂಚೊಪ್ಪುನಾಗ ಪುರಾಣ ಪ್ರಸಂಗ ಒಂಜರ್ಥದು ಆಧುನೀಕರಣ ಕಲ್ಪನೆಡು ಔಟ್ಡೇಟ್ ಆಯಿನ ಕತೆಕುಲು, ಔಟ್ಡೇಟೆಡ್ ಆಯಿನ ಕತೆಕುಲು. ಇನಿಕ್ ಪ್ರಸ್ತುತ ಅತ್ತ ಅಂದಿನ ಮೌಲ್ಯಲು ಒಂದು ಪೂರ ಕಪೋಲ ಕಲ್ಪಿತ ಚಿಂತನೆಲು ಐತೆ ಪಿರವು ಹೇರಿಕೆ ಆ ಒಂದು ಪುನಗ ಅಂಚಿನ ಆರ್ಷೇಯವಾಯಿನ ಕತೆಕುಲನ್ನು ಪತ್ತೊಂದು ಇತ್ಯದ ಜನಕ್ಲೆಗ್ ಬೋಡಿತ್ತಿನ ರೀತಿಡ್ ಕಲಾ ಮಾಧ್ಯಮಗ ತೊಂದರೆ ಆವಂದಿಲಕ ಪ್ರಸ್ತುತ ಮಲ್ಪುನ ರೀತಿ ನಿಜವಾದ ಸ್ವಾಗತ ಹಾಕ. ಯಕ್ಷಗಾನ ಬಾರಿ ಮಲ್ಲ ಒಂಜಿ ಚಾತುರ್ಪು. ದಾಯೆ ಯಕ್ಷಗಾನನು ಪತ್ತದ 50 ವರ್ಷ ಪೂರ ಮಲ್ಪೆರ ಸಾಧ್ಯ ಅನ್ನೋದು ಪಂಡ ವ್ಯತ್ಯಾಸ ಬಾರಿ ಸುಲಭ. ನಿಗಲು ಒಂತೆ ಘಟ್ಟದ ಭಾಗಗೂ ಪೂರ ಪೋಂಡ ಅವಳು ಬೊಡಿತಿನಾತ ಜನಪದ ಕಲೆಕುಲುಂಡು, ಅಕಲನೆ ಊರ್ದ ಕಲೆಕುಲುಂಡು. ನಿಗಲ ಉತ್ತರ ಕರ್ನಾಟಕ ಆದುಪ್ಪಡು, ಉತ್ತರ ಭಾರತ ಆದುಪ್ಪಡು, ವಿಶ್ವಡು ಪುನಃ ಬೇತೆ ಬೇತೆ ಮಣ್ಣದ ಜನಪದ ಕಲೆಕುಲೇನು ಪೂರ ತೂಂಡ ಕೇರಳನೊಂಜೆನು ಬುಡ್ದು ಜನಪದ ಸಾಂಸ್ಕೃತಿಕವಾದ ಗುರುತ ಮಲ್ಪೆರ ಸಾಧ್ಯ ಪುನಂಚಿನ ಯಕ್ಷಗಾನಗು ತಿಕ್ಕಿನಾತ್ ಉಮೇದು ಬೊಕ ವಾ ಕಲೆಕುಲ ತಿಕ್ಕದಿಚಿ. ಒಂಜಿ ಸರಾಸರಿ ಸಮೀಕ್ಷೆ ಮಲ್ತಿನ, ಒಂಜಿ ಸರ್ವೆ ಮಲ್ತಿನ ಯಕ್ಷಗಾನನು ಅವಲಂಬಿತ ಆಯಿನಾತ್ ವೃತ್ತಿ ಕಲಾವಿದರು ಒವೇ ಕಲೆಟ್ಟ ಮಿತ್ತು ಇಜ್ಜೇರು. ಇದು ನಮ್ಮ ಪಿರಮಿಡ್ ಪನೋಡಾಯಿನ ಸಂಗತಿ. ಎಂಗಲ ಡೈಲಿ ಫುಡ್ಡು, ನಿತ್ಯ ಆಹಾರ, ದಿನನಿತ್ಯದ ತೆನಸ್ ಯಕ್ಷಗಾನೊಡ್ದು ಬರ್ಪುಂಡು, ಒಂಜಿ ಕಲೆಟ್ಟು ಬರ್ಪುಂಡು ಪನ್ಪುನಕ್ ದಿಂಜ ವಿರಳ ಇಡೀ ವಿಶ್ವಡು, ಇಡೀ ವಿಶ್ವಡು ಯಕ್ಷಗಾನದಾತ್ ಅವಲಂಬಿತವಾಯಿನ ಉದ್ಯಮ ಉದ್ಯೋಗ ಕುಡೊಂಜಿಚಿ. ನಮ್ಮ ಕುಡ್ಲದ ಪೂರ ಬಾರಿ ಸಂತೋಷ ಪಡೋಡು ಬೊಕ ನಮ್ಮ ಒಂಜಿ ಮ್ಯಾಜಿಕ್ ಜನರೇಷನ್ ದಾಯ ಪಂಡ ನಿಗಲ ಕರ್ನಾಟಕನು ತೂಂಡ ಹೈಯರ್ ಎಜುಕೇಷನ್ಗ್ ಉನ್ನತ ಶಿಕ್ಷಣ ಕಲ್ಪೆರೆ ದಿಂಜ ಜನ ಬರ್ಪುನಿ ಕುಡ್ಲಗ್. ಅತೀ ದೊಡ್ಡ ಸಾಕ್ಷರತಾ ರಾಜ್ಯ ಪನ್ಪುನ ಕೀರ್ತಿ ಪುನಿ ಕೇರಳಗ್. ಅಂಡ್ ಅಲ್ತಕ್ಲು ಪೂರ ಕಲ್ಪೆರೆ ಬರ್ಪುನಿ ಕುಡ್ಲಗ್. ನಮಗೆ ಗೊತ್ತು ಪುನಃ ಸತ್ಯ. ಇಂಗ್ಲೀಷ್ನ್ ಕರ್ನಾಟಕಡು ಅತ್ಯಂತ ಸಮರ್ಥ ವಿದ್ಯುತ್ ಟೋನು ಪಾತ್ರನ ಏಕೈಕ ಜಿಲ್ಲೆ ಇತ್ತು ನಾವು ದಕ್ಷಿಣ ಕನ್ನಡ ಉಡುಪಿ. ದಾದಲಾವಡು ಸರಕಾರಿ ಉದ್ಯೋಗ ತಿಕ್ಕಂದೆ ಉಪ್ಪಾಡು ನಮಕ್. ಆಂಡಲ SSLC ಬೊಕ PUCದ ರಿಸಲ್ಟ್ ನಮ್ಮನೆ ಫಸ್ಟ್ ತತ್ತನ ರಡ್ಡನೆ ಸ್ಥಾನ ಪಿರರಪ್ಪ ಎದುರುಗೋಪ. ಈತ್ ಪೂರ ಇತ್ತದು ಇಂಗ್ಲೀಷ್ನು ಇಂಗ್ಲೀಷ್ ಪ್ರೊಫೆಸರೇ ನಾಚು ನಲಕ.
ಫಾರಿನ್ ದಕ್ಕಿಲ್ಲ ನಾಚುನಲಕ ಪೊರ್ಲು ಪೊಳಿಕೇಡು ಕೇಪುಳದ ಪೂ ಕಟ್ಟಿನಲಕ ಪಾತೆರ್ನ ನಮಕ್ ಡೈಲಿ ಭಾಷೆಡು ನಮಕ್ ನಮಕ್ ತುಲೆ ನಮ್ಮ ಈ ಬುಕ್ಕುಡು ಬರೈನಲಕ ಗ್ರಾಂಥಿಕ ಭಾಷೆ, ಗ್ರಾಮ್ಯ ಭಾಷೆ ರಿಟರ್ನ್ ಲ್ಯಾಂಗ್ವೇಜ್ ನಮ್ಮ ಆ ಆತು ಬರೈನಲಕ ಮಲಮಲ ಶಬ್ದಲೇನು ಪೂರ ಪಾಡ್ದು ಪಾತೆರ್ನ ನಮಕ್ ನಮಕ್ ಇಂಗ್ಲೀಷ್ ಒಟ್ಟಿಗೆ ಸೇರ್ನ ನಮಕ್ ಟೆಕ್ನಾಲಜಿಗೆ ಮುಖಾಮುಖಿ ಆಯ್ನ ನಮಕ್ ಇನ್ಫೋಸಿಸ್ ಒಟ್ಟಿಗೆ ಉಪ್ಪುನ ನಮಕ್ ವಿಪ್ರದೊಟ್ಟಿಗೆ ಪುನಃ MRPL ದೊಟ್ಟಿಗೆ ಉಪ್ಪುನ ನಮಕ್ ಕುದುರೆಮುಖದೊಟ್ಟಿಗೆ ಪುನಃ ನಮಕ್ ಇಂಗ್ಲೀಷ್ ಪಾತೆರ್ದು ಸಾರಾ ಸಗಟ ನಿರರ್ಗಳವಾಯಿನ ನಮಕ್ ಯಕ್ಷಗಾನದ ವೇಷ ಯಾಪ ಪಾಡುಂಡೋ ತತ್ತದು ಕೆಬ್ದಂಡೆಗೆ ಒಂಜಿ ಪೆಟ್ಟು ಕೊರ್ನಲ ಒಂಜಿ ಇಂಗ್ಲೀಷ್ ಪದ ನಾಲೆಡು ಬರನು. ಎಂಚಿನ ಅದ್ಭುತತೆ. ಇಂಗ್ಲೀಷ್ ಪ್ರೊಫೆಸರೇ ತಾಳಮದ್ದಲೆಡುಕೊಂಡ ತತ್ತದು ಒಂಜಿ ಇಂಗ್ಲೀಷ್ ಪದ ಬರನು. ಅಪ್ಪ ಒಂಜಿ ಭಾಷೆದ ಬಗ್ಗೆ ಯಕ್ಷಗಾನ ಕೊರ್ನ ಕಾಳಜಿ ಕಳಕಳಿ ಏತ ಅದ್ಭುತವು, ಏತ ಅದ್ಭುತ. ಈ ಸಂದರ್ಭ ಅಗತ್ಯವಾದ ಉಲ್ಲೇಖ ಮಲ್ಪೋಡು ತುಳು ಪ್ರಸಂಗಲೇನು ಬಡಗು ತಿಟ್ಟು ತೆಂಕು ತಿಟ್ಟುದೊಟ್ಟಿಗೆ ಒಂಜಿ ಹೊಸ ಅವತರಣಿಕೆ ಬನ್ನಾಗ ಇನ್ನು ತುಳು ತಿಟ್ಟು ಒಂದು ಗುರ್ತ ಮಲ್ತೇರು. ತುಳು ಭಾಷೆ ನೆರಡೆಗು ಭಾರಿ ಎಡ್ಡೆ ಭಾಷೆ ಎಂದಿತ್ತು. ಇರು ಇರ್ನ ಪಗೆ ಮಾನಿನ ಎದುರು ಉಪ್ಪುನಾಗ you are mad ಮನ್ಲೆಗ ಈಗ ನಾಟು ನೇಚಿ ಇನ್ನೊಂದು ಹುಚ್ಚ ಕಣೋ ನಾಟು ನೇಚಿ ಮರ್ಲ ಇಂಚ ನಾಟುಂಟುಡೆ ಇಂಚ ನಾಟುಂಡು ಬಾರಿ ಈ ಪೆನ್ಸಿಲ್ ಮೊನೆ ಮಲ್ತಿಲಕ್ಕ ಪರ್ತೆದ ಭಾಷೆ ಇಂದಕ್ಕೆ ಮಾತ್ರ ತುಳು ಭಾಷೆ ಸೀಮಿತ ಅಂದಿತ್ತು. ನೆರಡೆಗು ಭಾರಿ ಪೊರ್ಲುಡು ನೆರೆಯರೆ ಭಾಷೆ ತುಳು. ಇಂದಟ್ಟು ಗಂಭೀರವಾಯಿನ ಶಾಸ್ತ್ರಬದ್ಧವಾಯಿನ ರೇಖಾಬದ್ಧವಾಯಿನ ಪ್ರಾಸಬದ್ಧವಾಯಿನ ಛಂದೋಬದ್ಧವಾಯಿನ ರಚನೆ ಸಾಧ್ಯನೇ ಇಜ್ಜಿಂದು ಪುನಗ ತುಳುಕು ಒಂಜಿ ಶಾಸ್ತ್ರೀಯವಾಯಿನಂಚಿನ ದಾಟಿ ಉಂಡು. ತುಳುಟು ಬಾರಿ ಪೊರ್ಲುದ ಲಲಿತ ಮನೋಹರವಾಯಿನಂಚಿನ ಜಲ್ಸು ಪೊಲ್ಸುದ ಪದಕ್ಲೇನು ಮುಡೆಒಲಿ ಪನ್ಪುನೈನು ಸುರುಕು ವಿಶ್ವದೆದುರು ಛಂದೋಬದ್ಧವಾದ ದೀತಿನ ಕಲೆ ಯಕ್ಷಗಾನ. ಅಂಚಾದು ಭಾಷೆದ ನಿಲೆಕ್ಕು ಕೊರ್ನಂಚಿನ ಸಾಧ್ಯತೆ. ನಿಂಚಪ್ಪ ಬೆಂಗಳೂರದ ಒಂಜಿ ಕಾರ್ಯಕ್ರಮ ಓದಿತ್ತೆ, ಅವರು ನಮ್ಮ ಊರ್ದ ವಿನಾಯಕ ಭಟ್ರು ಇತ್ತೇರು, ಆರು ಪನ್ಪೇರು, ನಾವು ಇವತ್ತು ಬೆಂಗಳೂರಿಗೆ ಬಂದು ನಮ್ಮ ಶುದ್ಧ ಕನ್ನಡವನ್ನು ಉಳಿಸಿದರೆ ಅದು ಮಂಗಳೂರು ಮತ್ತು ಉಡುಪಿಯ ಯಕ್ಷಗಾನದ ಕಾರಣದಿಂದ ಅಂದು. ಪಂಡ ಆತು ಶುದ್ಧವಾದ ಭಾಷೆ ಬಾತರ ಆರು ಆರು ಬತ್ತದು ಒಂಜಿ ನಾಲು ಸಾರಿ ಪಿರವು ಪ್ರಸಂಗದ ಕ್ಲಿಯರ್ ಅಂಡ್ ಇತ್ತು ನಕ್ಲೆಲ್ಲಿ ಎತ್ತದು ಪಾತೆರ್ಲೆ ಬನ್ನಾಗ ಪಾತೆರ್ನ ದಾಟಿಡೆ ಯಕ್ಷಗಾನದಾರನ್ನು ಗೊತ್ತಾಪುಂಡು. ಆತು ಶುದ್ಧ ಸುತ್ತಮುತ್ತ ಕನ್ನಡ ಮಾತೃಭಾಷೆ ಉಪ್ಪುನಕಲ್ಲ ಪಾತೆರ್ರೆ ಸಾಧ್ಯ ದಾಂತಿನಾತು ಶುದ್ಧ ಭಾಷೆಯನ್ನು ಪಾತೆರ್ರೆ ಯಕ್ಷಗಾನದ ಸಾಧ್ಯ ಆತಂದು. ಅಂಚಾದು ಈ ಯಕ್ಷಗಾನ ಪನ್ಪುನಂಚಿನ ಮಾಧ್ಯಮನು ಪತ್ತೊಂದು 50 ವರ್ಷದ ಪ್ರಯಾಣ, ಒಂಜಾತು ಹಿರಿಯಕಲ್ನ ಬೆರಿಸಾಯ, ಒಂಜಾತು ಜವನಾದಿಗೇಡು ಉಪ್ಪುನಂಚಿನ ಜವನೆರ್ನ ಉಮೇದ್ ಇಂದೆತ್ತ ಒಟ್ಟಿಗೆ ಈ ಪ್ರಯಾಣ ಈ ಜೋಕಟ್ಟೆ ಕೆಂಜಾರುಗತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಎಡ್ಡೆ ಮಾದರಿ. ದಯಪಂಡ ನಾನು ಕಡೆ ಪಂಡಿನ ಪ್ರಕಾರ ಪುರಾಣ ಪನ್ಪುನೇನು ಇತ್ತೆದ ಜೋಕುಲಿ ಎತ್ತು ನಂಬುವೆರ ಗೊತ್ತಿಜ್ಜಿ. ಒಂಜಿ ಕಾಲೊಡು ನಡತ್ತು ಪೋಯಿನ ಗತ ಸತ್ಯ ಪನ್ಪುನೈನ ವಾಸ್ತವ ಸತ್ಯ ಪನ್ಪುನ ಅರ್ಥಡು ಕಣ್ಣೆದುರು ಅಭಿವ್ಯಕ್ತಿ ಮಲ್ಪುನ ಉಂಡತ್ತೆ ಅವು ಭಾರಿ ವಿಶೇಷ ಬೊಕ್ಕ ಭಾರಿ ಸವಾಲ್. ಅಂಚ ತೂಂಡ ಒಂಜಿ ನೇಮ, ಒಂಜಿ ಜಾತ್ರೆ, ಒಂಜಿ ಕಾಲಡು ನಡತಿನ ಘಟನಾವಳಿದ ಪುನರಾಭಿನಯ. ನಿಕಲು ನೇಮನು ಸರಿ ತೂಂಡ ಆನಿ ದೈವ ಕತೆನು ಆ ನೇಮ ಕಟ್ಟಿನಂಚಿನ ದೈವ ಚಾಕಿರಿದಯ್ಯರುಲ್ಲೇರು ಆರು ಅವಳು ಪಿರ ಅಭಿವ್ಯಕ್ತಿ ಮಲ್ತು ತೋಜವರು ಪುನರಭಿವ್ಯಕ್ತಿಯವು. ಅಂಚನೆ ಯಕ್ಷಗಾನ ಆನಿ ನಡತಿನಂಚಿನ ಒಂಜಿ ಕತೆನು ಪಿರವರ ಕಟ್ಟುನಂಚಿನ ಈ ಕಾಲಧರ್ಮಗ ತಕ್ಕುದಾದ ಕಟ್ಟುನಂಚಿನ ಆ ಛಂದೋಬದ್ಧತೆ, ಆ ಭಾಷಾ ನಿರ್ಣಯತೆ, ಆ ಆ ಒಂಜಿ ಬೇಲಿನ ಪಾಡುದು ಐತ ಉಲ ಇತ್ತದ ನಿರ್ಬಂಧದ ನಡುಟ್ಟು ಪೊರ್ಲುಡು ಕಟ್ಟುನಂಚಿನ ಪ್ರಯತ್ನ ಬರ್ಪುಂಡು. ಈ ಕಡೆ ಮೂಲು ಪಿಲಿ ಬರ್ಪುನ ತೂಯೆ ಒಲಣ ಉಂಡ ಪಿಲಿವೇಷ ಆ ಪಿರಾಡು ತೋಜುನ್ ಪಿಲಿತ್ತ ಮಂಡೆ ಎಂದಾಯೆ ಪಿಲಿವೇಷನ್ ನೆನಪು ಮಲ್ತೆ ಪಂಡ ಒಂಜಿ ಇನ್ವಿಟೇಷನ್ ತೂಲೆ ನೆಕ್ಸ್ಟ್ ನಡಪುನ ನಾಟಕ ಒಂದು ಅಷ್ಟಮಿ ಐನ್ ನೆನಪು ಮಲ್ಪೆರ ಒಂಜಿ ತಾಸಕ್ಕೆ ನೆಡ್ಡಾಂಡೋರ. ಈ ಪಿಲಿವೇಷ ಬೊಕ ಎಲ್ಲ ನಡಪರು ಪುನ ಯಕ್ಷಗಾನ ಈ ತುಳುನಾಡದ ಮಲ್ಲ ಗುರುತೋಲು. ಏ ಬಾಕಿದುಂಡತ್ತೆ ಸರ್ದ ಏನ್ ರಡ್ಡು ಬುಡಿಯರ್ ನಿಖಲು ಬಹುಶಃ ಯಾನು ಪಣ್ಪುನ ಈ ಪಾತ್ರನ ಒತ್ತೋನುವರು. ಇನಿ ಬೊಡಿತಿನಾತು ಜನಪದ ಕಲೆಕುಲು ಮುಲುಪು ಆಂಡ ಜವನೇರ್ ಪಿರ ಬ್ರಾಕೆಟ್ ಜವಾಂದಿಲ್ಲ ದಿಂಜ ಉಮೇದು ತೋಜಾವುನ ದಕ್ಷಿಣ ಕನ್ನಡದ ಅರ್ಬುಗಟ್ಟದು ಆ ಶಬ್ದನೇ ಪುರ್ಲತೆ ಅರ್ಬುಗಟ್ಟದು ಅರ್ಬು ಕಟ್ಟದು ವೇಷ ಪಾಡ್ರೆ ಉಮೇದು ತೋಜಾವುನ ರಡ್ಡೇ ರಡ್ಡು ಕಲೆ ಕಲಿತು ನಾವು ಪುಲಿವೇಷ ಪಿಲಿವೇಷ ಬೊಕ್ಕ ಯಕ್ಷಗಾನ. ಇನಿಕುಲ ತುಲೆ ಈ ಯಕ್ಷಗಾನಡು ಜವನೇರು ಬರ್ಪುನ ಕಡಿಮೆ ಆಯ್ತು. ಎಂಕ್ ಭಾರಿ ಆಶ್ಚರ್ಯ ಪುನಿ ಯಕ್ಷಗಾನಡು ಪೊಣ್ಣುಲು ವೇಷ ಮಲ್ಪುನ ಕಾಲ ಬತ್ತನ್ ಪೊಣ್ಣುಲ್ಲ ಮೇಳಲೆ ಪಿದಡ್ನಾಥ ಹಂತಗು ಬೈದನ್ ಪೊಣ್ಣುಲು ಭಾರಿ ಪೊರ್ಲುಡು ಲೀಲಾವತಿ ಬೈಪಡಿತಾರನ್ ಪುರ ನೆನಪು ಮಲ್ಪುಡು ಭಾಗವತಿಕೆ ಮಲ್ಪುನಂಚಿನ ಕಾಲ ಬತ್ತನ್ ಪೊಣ್ಣುನ ವೇಷನು ಪೊಣ್ಣೇ ಮಲ್ಪೆರ ಸಾಧ್ಯತೆ ಅಂದ್ರೆ ಆನಿಕಾರಡು ಪೊಣ್ಣು ರಂಗಭೂಮಿಗೆ ಬರಿಯರ ಇಜ್ಜಾಣ ಅಂಚಾದು ಆಂಜೋಲು ಪಾಪ ಮೀಸೆ ಗೀಸದು ಪೊಣ್ಣು ವೇಷ ಪಾಡ್ನ ಕಾಲ ಇತ್ತನ್. ಇನಿ ಪೊಂಜೋಕ್ಲೆಗೆ ಆ ವೇಷ ಮಲ್ಪೆರ ಸಾಧ್ಯ ಉಂಡು. ಆಂಡಲ ಸ್ತ್ರೀ ವೇಷಗ್ ಇನಿಲ ಜವನೇರು ಬರೋಂದುಲ್ಲೇರು ಬಾಕಿದ ವಾ ವೇಷಗ್ ಪೊಣ್ಣು ವೇಷ ಪಾಡ್ರೆ ನಿಗಲು ಎಂಗಲ ಒಂಜಿ ಶಾಲೆ ಉಂಡು. ಆ ಶಾಲೆಡು ಈಗಳ ಇವತ್ತಿನ ಸ್ಕೂಲ್ ಡೇಲಿ ನೀನು ಹುಡುಗಿ ಆಯ್ತಾ, ಇವತ್ತಿನ ಸ್ಕೂಲ್ ಡೇ ನೀನು ಹುಡುಗಿ ಬನ್ನವೇ ಇಲ್ಲ ಸರ್, ನೀವು ಬೇಕಿದ್ರೆ ರಕ್ಕಸನ ವೇಷ ಕೊಡಿ, ನಾನು ಹುಡುಗಿ ವೇಷ ಹಾಕುದಿಲ್ಲ ಜೋಕುಲು ಬನ್ಪ. ಅಂಡ ಯಕ್ಷಗಾನಡು ಇನಿಕಲ ಜವನೇರು ಬರೋಂದುಲ್ಲೇರು ವಾ ಚೋದ್ದಿಗವು ಏತೇತು ವೇಷ ಕೆಲವು ಮೋನೆಗೆ ಕಟ್ಟದ ನರಮಾನಿ ಏರಿಂದ ಗುರ್ತದಿ ಕುಜಿ ಫೋಟೋದೆತ್ತಿನ ಆಂಡಲ ಆಮಲ್ಲ ತಟ್ಟಿ ಕಿರೀಟನ ಪೂರ ಬಣ್ಣದ ಮಾಲಿಂಗೇರು ನಿಕ್ಕಲು ನೆನಪು ಮಲ್ಪೋಡು. ಅವರ ಒಂಜಿ ಕಾಲೇಜಿಗಾರು ವೇಷ ಮಲ್ಪೆರ ಬತ್ತೇರಿಗೆ ಆರು ಬೆರಿ ಬಗ್ಗದು ಸೊಂಟದ ಮಿತ್ತು ಕೈ ಇದು ಭಾರೀ ಬಂಗಡು ನಡತೊಂದು ಬತ್ತೇರಿಗೆ ಯಾಪ ಆರು ಶುಂಭಾಸುರನ ವೇಷನ ಪಾಡಿಯರೋ ಶುಂಭಾಸುರನ ವೇಷ ಪಾಡ್ದು ತಟ್ಟಿಗಿರಟ ತರೆಕ್ ಕಟ್ಟಿನೇ ಪೊರ್ತುಡು ಬಗ್ಗದು ಬರೋಂದಿತ್ತಿನ ಬಣ್ಣದ ಮಾಲಿಂಗರ್ ಲಕ್ಕದು ತಿಡುಕ್ಕ ಉಂತೇರಿಗೆ. ಅಪಟ ಯಕ್ಷಗಾನ ಪನ್ಪುನ ಒಂಜಿ ಪರಕಾಯ ಪ್ರವೇಶ ಉಲೈಡು ರಕ್ಕಸನು ಕನಪುನ ಉಂಡತ್ತೆ ಏತುಮಲ ಉಮೇದವು ತಾನೇ ಅಯೇ ಪನ್ಪುನವು ತಾನೇ ಅಯೇ ಪಾಪ ಚೌಕಿಡು ಬತ್ತದು ಮುರಾನಿ ಕೊರ್ನ ಸಾಲಗು 100 ರೂಪಾಯಿನ ಕೇನುನ ಸ್ಥಿತಿ ಇತ್ತನಲ್ಲ ಮೂರು ಒಡ್ಡೋಲಗಡು ಇಂದ್ರಾಪುನ ಆ ಉಮೇದುಂಡತ್ತೆ ಅವು ಯಕ್ಷಗಾನಡು ಮಾತ್ರ ಸಾಧ್ಯ. ಅಂಚಾದು ಆ ಯಕ್ಷಗಾನನು ಈತು ವರ್ಷ ಬರಿ ಜತನಡು ಬರಿ ಗಂಭೀರತೆಡು ಬರಿ ತಿರ್ಲಿತ್ತದು ಕಾತೊಂದು ಬತ್ತೀರ್ ಈ ಭಾಗೋಡು.